ನನ್ನ ನೆಚ್ಚಿನ ವೀಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರಿಗೂ ಕರುನಾಡು ಚಿತ್ತ ಚಾನೆಲ್ನ ಪ್ರೀತಿಯ ನಮಸ್ಕಾರಗಳು. ಕರುನಾಡು ಚಿತ್ತ ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ.
ವೀಕ್ಷಕ ಪ್ರಭುಗಳೇ, ಅಷ್ಟೊಂದು ಅಡೆತಡೆ ಇದ್ದರೂ ಶ್ರೀರಾಮನ ಮಂದಿರ ಅಯೋಧ್ಯೆಯಲ್ಲಿ ಮೋದಿಜಿಯವರ ಸಾಧನೆ, ಶಂಕುಸ್ಥಾಪನೆ, ಪೂಜಾ ವಿಧಿವಿಧಾನಗಳಿಂದ ಪ್ರಪಂಚವೇ ಬೆರಗಾಗುವಂತೆ ತಲೆ ಎತ್ತು ನಿಂತಿದೆ. ಮೋದಿಜಿಯವರ ಇನ್ನೊಂದು ಹೆಜ್ಜೆಯೇ ಉತ್ತರ ಪ್ರದೇಶದ kalki ಧಾಮ್ನ ಶಂಕುಸ್ಥಾಪನೆ. ಉತ್ತರ ಪ್ರದೇಶದಲ್ಲಿ 4-5 ವರ್ಷಗಳಲ್ಲಿ ಅಂದರೆ 2029ಕ್ಕೆ ನಿರ್ಮಾಣಗೊಳ್ಳಲಿರುವ kalki ಧಾಮ್ ದೇವಾಲಯಕ್ಕೂ ಭಾರತದ ಹಿಂದೂ ಚರಿತ್ರೆಯ ಪುರಾಣಕ್ಕೂ ಸಂಬಂಧವಿದೆ. ಹಿಂದೂ ಚರಿತ್ರೆಯ ಪ್ರಕಾರ kalki ಕಲಿಯುಗದ ಅಂತ್ಯಕ್ಕೆ ಜನನವಾಗುತ್ತಾರಂತೆ. ಕಲಿಯುಗದಲ್ಲಿ ಜನನವಾಗುವಂಥ kalki ಅಧರ್ಮವನ್ನು ಅಳಿಸಿ, ಅಧರ್ಮಿಗಳನ್ನು ಸುಟ್ಟು ಹಾಕಿ, ಕಲಿಯುಗದ ಅಂತ್ಯವನ್ನು ಕಾಣಿಸಿ ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕಾಗಿ ಸತ್ಯಯುಗವನ್ನು ಪ್ರಾರಂಭ ಮಾಡುತ್ತಾರೆಂದು ಹಿಂದೂ ಪುರಾಣದ ಹಿಂದೂಗಳ ಅಪಾರವಾದ ಛಲವಾದ ಬಲವಾದ ನಂಬಿಕೆ. ನನ್ನ ನೆಚ್ಚಿನ ವೀಕ್ಷಕ ಪ್ರಭುಗಳೇ, ಹಾಗಾದರೆ kalki ಯಾರೆಂದು, kalki ಯಾರ ಅವತಾರವೆಂದು, kalki ಎಷ್ಟನೇ ಅವತಾರವೆಂದು ಮತ್ತು ಹಿಂದೂ ಪುರಾಣದ ಉಲ್ಲೇಖನದ ಪ್ರಕಾರ ಮೋದಿಜಿಯು ಕೂಡ ಅವತಾರವಂತೆ. ಮೋದಿಜಿಯು ಯಾರ ಅವತಾರವೆಂದು ಪೂರ್ತಿ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡಲಿದ್ದೇನೆ. ನಮ್ಮ ವಿಡಿಯೋವನ್ನು ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡದೆ ನೋಡುವ ಮೂಲಕ ಪೂರ್ತಿ ಮಾಹಿತಿಯನ್ನು ತಿಳಿದುಕೊಳ್ಳಿ ಅಂತ ಹೇಳ್ತಾ ಬನ್ನಿ, ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕ ಪ್ರಭುಗಳೇ, kalki ವಿಷ್ಣುವಿನ ಅವತಾರ. ನಾನು ಆಗಲೇ ಹೇಳಿದಂತೆ ಅಧರ್ಮವನ್ನು ಕಲಿಯುಗದಲ್ಲಿ ಅಳಿಸಿ, ಅಧರ್ಮಿಗಳನ್ನು ಸುಟ್ಟು ಹಾಕಿ, ಕಲಿಯುಗವನ್ನು ಅಂತ್ಯ ಮಾಡಿ ಮತ್ತೆ ಸತ್ಯಯುಗವನ್ನು ಪ್ರಾರಂಭ ಮಾಡುವುದಕ್ಕೆ ವಿಷ್ಣುವಿನ 10ನೇ ಅವತಾರವಾಗಿ kalki ಈ ಭೂಮಿಗೆ ಬರುವರಂತೆ. ಮೊದಲನೆಯ ಅವತಾರ ಮತ್ಸ್ಯ, ಅಂದರೆ ಮೀನಿನ ರೂಪ. ವೈವಸ್ವತ ಮನು ಜಲಪ್ರಳಯದಿಂದ ಅವರನ್ನು ಕಾಪಾಡಲು ಮೀನಿನ ರೂಪದ ಅವತಾರವನ್ನು ಎತ್ತಿದ್ದರು. ಎರಡನೇ ಅವತಾರ ಕೂರ್ಮ, ಅಂದರೆ ಆಮೆಯ ರೂಪ. ದೇವತೆಗಳು ದಾನವರು ಅಮೃತಕ್ಕಾಗಿ ಸಮುದ್ರ ಮಂಥನ ಮಾಡುವಾಗ ದೇವತೆಗಳ ಸಹಾಯಕ್ಕಾಗಿ ಮಂದಾರ ಪರ್ವತದಲ್ಲಿ ಊರುಗೋಲಾಗಿ ನಿಲ್ಲುವುದಕ್ಕೆ ಆಮೆಯ ರೂಪವನ್ನು ಅವತಾರವಾಗಿ ಎತ್ತಿದ್ದರು. ಇನ್ನು ಮೂರನೇ ಅವತಾರ ವರಹ. ವರಹ ಎಂದರೆ ಹಂದಿಯ ರೂಪ. ಹಿರಣ್ಯಾಕ್ಷ ದುರಂಕಾರದಿಂದ ಭೂಮಿಯನ್ನು ನೀರಿನ ಒಳಗಡೆ ಮುಳುಗಿಡಲು ಹೋಗ್ತಾ ಇರ್ತಾನೆ. ಅವನ ಅಹಂಕಾರವನ್ನು ಅಳಿಸಿ ಅವನನ್ನು ಸಂಹಾರ ಮಾಡುವುದಕ್ಕಾಗಿ ಹಂದಿಯ ರೂಪವನ್ನು ವಿಷ್ಣು ತಾಳ್ತಾರೆ. ನಾಲ್ಕನೇ ಅವತಾರ ಉಗ್ರ ನರಸಿಂಹನ ರೂಪ.
ಉಗ್ರ ನರಸಿಂಹನ ರೂಪ ವಿಷ್ಣು ತಾಳಿದ್ದು, ಹಿರಣ್ಯಕಶಿಪು ನಾನೇ ಎಂದು ದುರಂಕಾರದಿಂದ ಮೆರೆಯುತ್ತಿರ್ತಾರೆ. ಅವರನ್ನು ಸಂಹಾರ ಮಾಡಲು ಈ ನಾಲ್ಕನೇ ಅವತಾರವನ್ನು ವಿಷ್ಣು ತಾಳಿದ್ದರು. ಸತ್ಯಯುಗದಲ್ಲಿ ಈ ನಾಲ್ಕು ಅವತಾರಗಳಿದ್ದವು ಎಂದು ಹಿಂದೂ ಪುರಾಣದ, ಹಿಂದೂ ಸಂಪ್ರದಾಯದ, ಹಿಂದೂ ಚರಿತ್ರೆಯ ಅಚಲವಾದ ನಂಬಿಕೆ. ಎರಡನೇ ಯುಗ ತ್ರೇತಾಯುಗ. ತ್ರೇತಾಯುಗದಲ್ಲಿ ಐದನೇ ಅವತಾರ ವಾಮನ ರೂಪ, ಬಲಿ ಚಕ್ರವರ್ತಿಯನ್ನು ನಾಶ ಮಾಡಲು ಈ ಅವತಾರವನ್ನು ಎತ್ತಿದ್ದರು. ಆರನೇ ಅವತಾರ ಪರಶುರಾಮ. ಕ್ಷತ್ರಿಯರು ಜಗತ್ತು ತನ್ನ ಕರ್ತವ್ಯವನ್ನು ಮರೆತಿದ್ದಾಗ ನೆನಪು ಮಾಡುವುದಕ್ಕಾಗಿ, ಧರ್ಮ ಸ್ಥಾಪನೆ ಮಾಡುವುದಕ್ಕಾಗಿ ಆರನೇ ಪರಶುರಾಮನ ಅವತಾರವನ್ನು ತಾಳಿದ್ದರು. ಏಳನೇ ಅವತಾರ ತ್ರೇತಾಯುಗದ ಶ್ರೀರಾಮ. ಶ್ರೀರಾಮ ಅಂದಿನ ರಾಕ್ಷಸಗಣ ದುಷ್ಟರನ್ನು ಸಂಹಾರ ಮಾಡುವುದಕ್ಕಾಗಿ ಏಳನೇ ಅವತಾರವಾಗಿ ಶ್ರೀರಾಮನ ರೂಪವನ್ನು ತಾಳಿದ್ದರು. ಎಂಟನೇ ಅವತಾರ ದ್ವಾಪರ ಯುಗದಲ್ಲಿ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನ ಚರಿತ್ರೆಯ ನೀವೆಲ್ಲರೂ ಮಹಾಭಾರತದಲ್ಲಿ, ಪೌರಾಣಿಕ ನಾಟಕದಲ್ಲಿ ಕೇಳಿರ್ತೀರಿ. ಶ್ರೀಕೃಷ್ಣ ಕೆಟ್ಟವರನ್ನು ನಾಶ ಮಾಡುವುದಕ್ಕಾಗಿ ಜನ್ಮ ತಾಳಿದ್ರು, ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ. ಒಂಬತ್ತನೇ ಅವತಾರ ಬಂದು ಕಲಿಯುಗದಲ್ಲಿ, ಕಲಿಯುಗದ ಸ್ಟಾರ್ಟಿಂಗಲ್ಲಿ ಗೌತಮ ಬುದ್ಧನಾಗಿ ಜನಿಸಿದ್ದರು ಎಂಬುವ ನಂಬಿಕೆ ಹಿಂದೂಗಳಲ್ಲಿದೆ. ಶಾಂತಿ ಬುದ್ಧಿವಂತಿಗಾಗಿ ಗೌತಮ ಬುದ್ಧರು ಜನಿಸಿದ್ದರು. ಇನ್ನು 10ನೇ ಅವತಾರ ನೀವೇ ಕೇಳಿದ್ರಿ, ಕಲ್ಕಿಯಾಗಿ. kalki ಕಲಿಯುಗದ ಅಂತ್ಯ ಮಾಡುವುದಕ್ಕೋಸ್ಕರ, ಅಧರ್ಮವನ್ನು ಅಧರ್ಮಿಗಳನ್ನು ನಾಶ ಮಾಡುವುದಕ್ಕೋಸ್ಕರ 10ನೇ ಅವತಾರ ಕಲ್ಕಿಯ ರೂಪ. ಇದು ಕಲ್ಕಿಯ ಕಥೆಯಾಗಿತ್ತು. kalki ನಿಜವಾಗಿಯೂ ಜನಿಸುತ್ತಾರೆ ಎಂಬ ನಂಬಿಕೆ ಹಿಂದೂ ಪುರಾಣದಲ್ಲಿ ಉಲ್ಲೇಖನವಾಗಿದೆ. kalki ಕೆಲವರ ನಂಬಿಕೆ ಉತ್ತರ ಪ್ರದೇಶದ sambala ದಲ್ಲಿ, ಇನ್ನು ಕೆಲವರ ನಂಬಿಕೆ ರಾಜಸ್ಥಾನದ ಸಾಂಬಲದಲ್ಲಿರಬಹುದು ಎಂದು, ಇನ್ನು ಕೆಲವರ ನಂಬಿಕೆ ಹಿಮಾಲಯದ sambala ದಲ್ಲಿ ಎಂದು ನಂಬಿಕೆ ಇದೆ.
ಇನ್ನು modiji ಬಗ್ಗೆ ಹೇಳಬೇಕು ಅಂದರೆ ಅನೇಕ ಜ್ಯೋತಿಷ್ಯ ಭವಿಷ್ಯವಾಣಿಗಳು modiji ಯವರಿಗೆ ವಿಶ್ವವೇ ತಲೆಬಾಗುತ್ತೆ ಎಂದು ನುಡಿದಿದ್ದಾರೆ. ಹೌದು, ಅವರು ಹೇಳಿದಂತೆ modiji ಯವರು ದೇಶ ವಿದೇಶಗಳನ್ನು ಸುತ್ತಿ ಅನೇಕ ನಾಯಕರ ಕೈಯಲ್ಲಿ ಪ್ರೀತಿ ವಿಶ್ವಾಸವನ್ನು ಜೊತೆಯಲ್ಲಿ ಹೊಗಳಿಕೆಯನ್ನು ಕೂಡ ಗಳಿಸಿದ್ದಾರೆ. ಕೆಲವು ಪುರಾಣಗಳು ಹೇಳುತ್ತೆ modiji ಯವರು ಛತ್ರಪತಿ ಶಿವಾಜಿಯ ಅವತಾರವಿರಬಹುದೆಂದು, ಧರ್ಮ ಸ್ಥಾಪನೆಗಾಗಿ ಜನಿಸಿರಬಹುದೆಂದು. ಆದರೆ ಮಾಲಿಕ ಪುರಾಣ ಹೇಳುತ್ತೆ modiji ಯವರು ಓರ್ವ ಋಷಿಮುನಿಗಳ ಅವತಾರವೆಂದು. ಹೌದು, ಇರಬಹುದು. ಯಾಕೆಂದರೆ modiji ಯವರ ಆಹಾರ ಪದ್ಧತಿ ಇಂದಿನ ಕಾಲದಲ್ಲಿರುವಂಥ ಋಷಿಮುನಿಗಳ ಆಹಾರ ಪದ್ಧತಿ ಒಂದೇ ಆಗಿದೆ. modiji ಯವರು ಒಂದು ಟೈಮ್ ಬೇಯಿಸಿದ ಆಹಾರವನ್ನು ತಿಂದರೆ ಇನ್ನೊಂದು ಟೈಮಿನಲ್ಲಿ ಹಣ್ಣು ಫಲಹಾರವನ್ನು ಸ್ವೀಕರಿಸುತ್ತಾರೆ ಎಂದು ಮಾಹಿತಿ ಇದೆ. ಅದೇ ರೀತಿ ಹಿಂದಿನ ಕಾಲದ ಋಷಿಮುನಿಗಳು ಜಾಸ್ತಿ ಹಣ್ಣು ಆಹಾರ ಫಲಾರವನ್ನು ಸೇವನೆ ಮಾಡುತ್ತಿದ್ದರು, ಬೇಯಿಸಿದ ಆಹಾರವನ್ನು ಕಡಿಮೆ ತಿನ್ನುತ್ತಿದ್ದರು ಎಂಬ ಮಾಹಿತಿ ಕೂಡ ಇತಿಹಾಸದ ಚರಿತ್ರೆಯಲ್ಲಿದೆ. ನಮ್ಮ modiji ಯವರು ಋಷಿಮುನಿಗಳ ರೀತಿಯಲ್ಲಿ ಜ್ಞಾನ, ಯೋಗ, ಕಾಯಕದಲ್ಲಿ ತನ್ನನ್ನು ತಾವೇ ತೊಡಗಿಸಿಕೊಂಡಿದ್ದಾರೆ. ಇಂದಿನ ಕಾಲದಲ್ಲಿ ಋಷಿಮುನಿಗಳು ಜ್ಞಾನ ಮತ್ತು ಯೋಗದಲ್ಲಿ ನಿರತರಾಗಿರುತ್ತಿದ್ದರಂತೆ. ಅದೇ ರೀತಿಯಲ್ಲಿ ನಮ್ಮ modiji ಯವರು ಜ್ಞಾನ ಮತ್ತು ಯೋಗದಲ್ಲಿ ತುಂಬ ಆಸಕ್ತಿ ಉಳ್ಳವರಾಗಿದ್ದಾರೆ ಮತ್ತು modiji ಯವರು 18 ಗಂಟೆಗಳ ಕಾಲ ಕೆಲಸ ಮಾಡುತ್ತಾರೆಂದು ಮಾಹಿತಿ ಇದೆ. ಇಂದಿನ ಕಾಲದಲ್ಲಿ ಋಷಿಮುನಿಗಳು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೆ ಆ ಕೆಲಸ ಪೂರ್ತಿ ಮಾಡುವವರೆಗೂ ಹಿಂದಿರುಗುತ್ತಿರಲಿಲ್ಲ ಎಂಬುವ ಮಾಹಿತಿ ಇತಿಹಾಸದ ಚರಿತ್ರೆಯ ಪುಟದಲ್ಲಿದೆ. ಅದೇ ರೀತಿಯಲ್ಲಿ ನಮ್ಮ modiji ಯವರು ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಕೂಡ ಶ್ರದ್ಧೆಯಿಂದ, ದಿಟ್ಟತನದಿಂದ ಮಾಡಿ ಮುಗಿಸುತ್ತಾರೆಂಬ ಮಾಹಿತಿ ಇದೆ. ಇದು ಮಾಲಿಕಾ ಪುರಾಣದಲ್ಲಿ modiji ಯವರು ಓರ್ವ ಋಷಿಮುನಿಗಳ ಅವತಾರವಿರಬಹುದೆಂದು ಬಿಂಬಿಸಲಾಗಿದೆ. modiji ಯವರಿಗೂ ಋಷಿಮುನಿಗಳಿಗೂ ಯಾವುದೇ ವ್ಯತ್ಯಾಸವಿಲ್ಲವೆಂಬ ಈ ಮಾಹಿತಿಯನ್ನು ನೋಡಿದರೆ, ರೀತಿ ನೀತಿಗಳನ್ನು ನೋಡಿದರೆ ಮಾಲಿಕ ಪುರಾಣದಲ್ಲಿರುವ ಉಲ್ಲೇಖನ ನಿಜವಿರಬಹುದೆಂದು ಊಹಿಸಲಾಗಿದೆ. ಈ ವಿಡಿಯೋ ಹಿಂದೂ ಧರ್ಮದ, ಹಿಂದೂ ಪುರಾಣದ ನಂಬಿಕೆಯಾಗಿರುವಂಥ kalki ಮತ್ತು ನಮ್ಮ ಪ್ರಧಾನಿ ಮಂತ್ರಿಗಳಾದ modijiಯವರ ಅವತಾರದ ಬಗ್ಗೆ ಕಥೆಯಾಗಿತ್ತು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಕರುನಾಡು ಚಿತ್ತ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡುವ ಮುಖಾಂತರ ನಮ್ಮನ್ನು ಆಶೀರ್ವಾದಿಸಿ ಅಂತ ಹೇಳ್ತಾ, ಅನ್ನ ನೀಡುವ ರೈತರನ್ನ, ದೇಶ ಕಾಯುವ ಯೋಧರನ್ನ ಗೌರವಿಸೋಣ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.